ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಭೂಮಿಗೆ ಬಿದ್ದ ಬೀಜ, ಎದೆಗೆ ತಟ್ಟಿದ ಅಕ್ಷರ ಎಂದಿಗೂ ವ್ಯರ್ಥವಾಗದು. ಇಂದಿಲ್ಲ ನಾಳೆ ಫಲ ಕೊಡುವುದು ನಿಶ್ಚಿತ. ಕರ್ನಾಟಕ ಪಬ್ಲಿಕ್ ಸ್ಕೂಲ್, ಯರಗಟ್ಟಿ, ತಾಲೂಕಾ ಹುಕ್ಕೇರಿ, ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ.
ಎಲ್ಲವೂ ಧಾರಾಳವಾಗಿ ಕೊಟ್ಟಾರ.
ಶಿಕ್ಷಣ ಇಲಾಖೆಯಲ್ಲಿ ಸುಮಾರು ಮೂವತ್ತೆಂಟು ವರ್ಷಗಳ ಕಾಲ ಸೇವೆ ಸಲ್ಲಿಸುವುದರ ಜೊತೆಗೆ ರಾಜ್ಯ ಮಟ್ಟದವರೆಗಿನ ವಿವಿಧ ಸಂಘ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿ ದಿನಾಂಕ ಮೂವತ್ತೊಂದು ಮೇ ಎರಡು ಸಾವಿರದ ಐದರಂದು ಸೇವಾನಿವೃತ್ತಿ ಹೊಂದಿರುವ ಶ್ರೀ ಎಸ್ ಎ ಸರಿಕರ್, ಹಿರಿಯ ಪ್ರಧಾನ ಗುರುಗಳು, ಕರ್ನಾಟಕ ಪಬ್ಲಿಕ್ ಸ್ಕೂಲ್, ಯರಗಟ್ಟಿ ಇವರಿಗೆ ಎಸ್ಡಿಎಂಸಿ, ಪ್ರಾಥಮಿಕ, ಪ್ರೌಢ ಕಾಲೇಜು ವಿಭಾಗಗಳ ಸರ್ವ ಶಿಕ್ಷಕ ಬಳಗ ಹಾಗೂ ಗ್ರಾಮದ ಹಿರಿಯರು ಮತ್ತು ಶಿಕ್ಷಣ ಪ್ರೇಮಿಗಳ ವತಿಯಿಂದ ಬೀಳ್ಕೊಡುವ ಸಮಾರಂಭ ಶುಕ್ರವಾರ ದಿನಾಂಕ ಇಪ್ಪತ್ತೇಳು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಪಬ್ಲಿಕ್ ಸ್ಕೂಲ್, ಯರಗಟ್ಟಿ ಇಲ್ಲಿ ಯಶಸ್ವಿಯಾಗಿ ಜರುಗಿತು.
ಸರ್ಕಾರ.
ಸಮಯದೊಂದಿಗೆ ನಾವು ಕೆಲಸ ಮಾಡದಿದ್ರು ಅದು ತನ್ನ ಕೆಲಸ ಮಾಡ್ತಿರ್ತದೆ. ಬೆಳೆಯುವ ಆಸೆ ಇದ್ದರೆ ಅದರೊಡನೆ ಕೆಲಸ ಮಾಡ್ಬೇಕಂತೆ. ಅಂತ ಅಮೂ ಅತ್ಯಮೂಲ್ಯವಾದ ಸಮಯವನ್ನು ಹಾಳು ಮಾಡದೆ ಕಾಯಕವ ಮಾಡಿ ಬೆಳೆದು ಇಂದು ಗಣ್ಯಾತಿ ಗಣ್ಯರ ಸ್ಥಾನದಲ್ಲಿ ಆಸೀನರಾದವರು ನಮ್ಮ ವೇದಿಕೆ ಮೇಲಿನ ಗಣ್ಯರು. ಅಂತ ಮಹನೀಯರಿಗೆ ಈಗ ಸನ್ಮಾನ ಮಾಡುವ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನು ನಾನು ಪ್ರ-
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ ಪರಮಪೂಜ್ಯ ಶ್ರೀ ಶ್ರೀ ಬ್ರಹ್ಮಾನಂದ ಅಜ್ಜನವರು, ಸುಕ್ಷೇತ್ರ ಎರ್ನಾಳ್ ಇವರು ಸಾನ್ನಿಧ್ಯ ವಹಿಸಿದ್ದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ರಮೇಶ್ ವಿಶ್ವನಾಥ್ ಕತ್ತಿ, ಮಾಜಿ ಅಧ್ಯಕ್ಷರು, ಬಿಡಿಸಿಸಿ ಬ್ಯಾಂಕ್ ಬೆಳಗಾವಿ ಹಾಗೂ ಮಾಜಿ ಸಂಸದರು, ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರ ಹಾಗೂ ಹಾಲಿ ಸದಸ್ಯರು, ಬಿಡಿಸಿಸಿ ಬ್ಯಾಂಕ್ ಬೆಳಗಾವಿ. ಅದೇ ರೀತಿ ಶ್ರೀಮತಿ ಪ್ರಭಾವತಿ ಪಾಟೀಲ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹುಕ್ಕೇರಿ, ಎ ಎಸ್ ಪದ್ಮಣ್ಣವರ್, ಕ್ಷೇತ್ರ ಸಮನ್ವಯ ಅಧಿಕಾರಿ ಹುಕ್ಕೇರಿ ಹಾಗೂ ಅನೇಕ ಗಣ್ಯಮಾನ್ಯರು ವೇದಿಕೆ ಮೇಲೆ ಆಸೀನರಾಗಿದ್ದರು. ಪ್ರಾಥಮಿಕ ಹಾಗೂ ಪ್ರೌಢ ವಿಭಾಗಗಳ ರಾಜ್ಯ, ಜಿಲ್ಲಾ ಹಾಗೂ ತಾಲೂಕಿನ ಎಲ್ಲಾ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳು, ಹುಕ್ಕೇರಿ ತಾಲೂಕಿನ ಶಿಕ್ಷಣ ಸಂಯೋಜಕರು, ಬಿಆರ್ಸಿ ಹಾಗೂ ಸಿಆರ್ಸಿಯ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು, ಹೊಸೂರು ಕ್ಲಸ್ಟರ್ನ ಎಲ್ಲ ಪ್ರಾಥಮಿಕ ಪ್ರೌಢಶಾಲೆಗಳ ಪ್ರಧಾನ ಗುರುಗಳು ಹಾಗೂ ಸರ್ವ ಶಿಕ್ಷಕ ವೃಂದ ಶಾಲಾ ಅಭಿವೃದ್ಧಿ ಹಾಗೂ ಮೇಲು ಉಸ್ತುವಾರಿ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಯರಗಟ್ಟಿ ಗ್ರಾಮದ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಎಲ್ಲಾ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಸಮಸ್ತ ಗುರು ಹಿರಿಯರು ಹಾಗೂ ಶಿಕ್ಷಣ ಪ್ರೇಮಿಗಳು, ಕರ್ನಾಟಕ ಪಬ್ಲಿಕ್ ಶಾಲೆ ಯರಗಟ್ಟಿಯ ಪ್ರಾಥಮಿಕ, ಪ್ರೌಢ ಹಾಗೂ ಕಾಲೇಜು ವಿಭಾಗದ ಮುಖ್ಯಸ್ಥರು, ಸರ್ವ ಶಿಕ್ಷಕ ಬಳಗ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಪಾಲಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Yaragatti.
Yes.
ಅವ್ ಸರ್ಕಾರ ಮಾಸ್ತರ್ ಬಿಡುದಿಲ್ಲ ನನ್ನ, ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕು. ಹಾಗಾದ್ರೆ ವಿಶೇಷವಾಗಿ ಈ ಹತ್ತು ಎಕರೆ ಒಂದು ಮಂಜೂರು ಏನಾಗೈತಿ ನೋಡಿ, ಅದಕ್ಕ ಅದು ಬಹುಶಃ ಈ ಊರಲ್ಲಿರ್ತಕ್ಕಂತ ಎಲ್ಲಾ ಹಿರಿಯರ ಒಂದು ಪ್ರಯತ್ನ, ಜೊತೆಗೆ ಸಹಕ ಸರಿಕರು ಅವ್ರ ಜೊತೆ ಇರ್ತಕ್ಕಂತ ಎಲ್ಲಾ ಶಿಕ್ಷಕರ ಒಂದು ಸಹಕಾರದಿಂದ ಉಮೇಶ್ ಅಣ್ಣನಿಗೆ ಅದು ಹತ್ತು ಎಕರೆ ನಿಮ್ಮಲ್ಲಿ ಕಾಲೇಜ ಮತ್ತು I T I ಮತ್ತು ಡಿಪ್ಲೊಮಾ ಇವೆಲ್ಲ ಶಿಕ್ಷಣಗಳನ್ನ ಗ್ರಾಮೀಣ ಭಾಗದಲ್ಲಿ ಶೈಕ್ಷಣಿಕ ಕೇಂದ್ರ ಅನ್ನುವಂತ ನಿರ್ಮಾಣ ಮಾಡ್ಬೇಕು ಅನ್ನುವಂತ ಉದ್ದೇಶದಿಂದ ಇವತ್ತು ದಿವಸ ಆ ಹತ್ತು ಎಕರೆಯನ್ನ ಬಹುಶಃ ಉಮೇಶ್ ಕತ್ತಿಯವರು ಮಂಜೂರು ಮಾಡಿ, ದಿವಂಗತ ಉಮೇಶ್ ಕತ್ತಿಯವರು ಮಂಜೂರು ಮಾಡಿ ಕೊಟ್ಟಿದ್ದಾರೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇದು ಕೇವಲ ಈ ಶಾಲೆಯಲ್ಲಿ ಇವತ್ತಿನ ದಿವಸ ಪ್ರೌ ಪ್ರಾಥಮಿಕ ಅದೇ, ಪ್ರೌಢ ಅದೇ, ಕಾಲೇಜ್ ಅದೇ. ಸರ್ ಸರ್ ಆಜು ಬಾಜು ಇಪ್ಪತ್ತು ಹಳ್ಳಿಯಿಂದ ಒಂದು ಸಾವಿರದ ತೊಂಬತ್ತೆಂಟು ಹುಡುಗರು ಇಲ್ಲಿ ಶಾಲೆ ಕಲಿಯಾಕತ್ತಾರೆ. ಅದ್ರ ಜೊತೆಗೆ ಇವತ್ತು ದಿವಂಗತ ಉಮೇಶ್ ಅಣ್ಣ ಕತ್ತಿ ನಮ್ ನಿಮ್ ನಡುವೆ ಇಲ್ಲ, ಆದ್ರೆ ಅವ್ರ ಕನಸು, ಅವ್ರು ಬಿತ್ತಿರ್ತಕ್ಕಂಥ ಕನಸುಗಳು ಇವತ್ತಿನ ದಿವಸ ಆ ಒಂದು ಪ್ರಾಂಗಣದಲ್ಲಿ ಅಲ್ಲೇನು ಹತ್ತು ಎಕರೆ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗೆ ಹತ್ತು ಎಕರೆ ಜಮೀನಿದ್ದಂತ ಯಾವ್ದಾದ್ರೂ ಒಂದು ಶಾಲೆ ಇದ್ರು ಅದು ಇವತ್ತು ದಿವಸ ಯರಗಟ್ಟಿ ಶಾಲೆ ಅನ್ನೋ ಮಾತನ್ನ ಮಾತ್ರ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಕೊಡುತ್ತಾ ನಮ್ಮ ಊರಿನ ಹಿರಿಯರು ಪುಷ್ಪವನ್ನು ನೀಡಿ ಸ್ವಾಗತ ಕೊಡಬೇಕಾಗಿ ಕೇಳ್ಕೊತಾ ಇದ್ದೇನೆ.
ವರ್ಷ ಎಲ್ರು ಇದ್ದಿದ್ರೆ ನಮ್ಮ ಸಾಲಿ ಬರೀ ಬೆಂಗಳೂರು ತಕ ಅಲ್ಲ, ದಿಲ್ಲಿ ತಕ ಗೊತ್ತಾಕೆ. ಎರಡು ಬಸ್ ವ್ಯವಸ್ಥೆ ಮಾಡಿದ್ರು ಅವರು ಮೈಸೂರಿನಿಂದ. ಅದೇನೋ ನಮ್ಮ ದುರ್ದೈವನೋ ಸುದೈವ ಗೊತ್ತಿಲ್ಲ, ಅವರ ಅಕಾಲಿಕ ಮರಣ ನಿಮಿತ್ತ ಅವ ಹೊಳ್ಳಿ ಹೋದು. ಇನ್ನು ಮುಂದೆ ಮಾತು ಬರ್ತಾವ. ಮುಂದೆ ಅವ್ರ ಸಹೋದರದಾರು, ಸಹೋದರ ಮಕ್ಕಳದಾರು, ಎಲ್ಲರೂ ಅದಾರ. ಮುಂದಿನ ದಿನಗಳಲ್ಲಿ ಅವುಗಳನ್ನ ಮಾಡ್ತಾರೆ, ಕಟ್ಟಡಗಳನ್ನೆಲ್ಲ ಮಾಡ್ಬೇಕಾಗೈತಿ. ಆ ಮನವಿಯನ್ನು ನಾವು ತಯಾರು ಮಾಡಿ ಇಟ್ಟಿದ್ದೀವಿ ನಾವೀಗ.
ಹತ್ತು ಕಟ್ಟಡ ಕೇಳವಿ, ಹತ್ತು ರೂಮ್ಗಳು ಕೇಳವಿ.
ಇವತ್ತು ನಿವೃತ್ತಿ ಒಂದು ಬೀಳ್ಕೊಡೆ ಸಮಾರಂಭ. ಈ ಸಮಾರಂಭವನ್ನು ಎಸ್ ಡಿ ಎಂ ಸಿ ಅಧ್ಯಕ್ಷರು, ಗ್ರಾಮದ ಹಿರಿಯರು ಎಲ್ಲರೂ ಕೂಡಿಕೊಂಡು ನೆರವೇರಿಸಿದರು. ನಾನು ಎಸ್ ಎ ಸರಿಕರ್ ಅಂಥೇಳಿ, ಒಂದು ಆರು ಹತ್ತೊಂಬತ್ತು ನೂರ ಅರವತ್ತೈದು ನನ್ನ ಜನ್ಮ ದಿನಾಂಕ. ಇಪ್ಪತ್ತೆಂಟು ಹನ್ನೆರಡು ಎಂಬತ್ತೆಂಟರಂದು ನಾನು ನೌಕರಿಗೆ ಸೇರಿದೆನು. ಮೊದಲು ಶಿವಮೊಗ್ಗ ಜಿಲ್ಲೆಯ ಒಂದು ಹೊನ್ನಾಳಿ ತಾಲೂಕಿನಲ್ಲಿ ಸೇವೆ ಸಲ್ಲಿಸಿದೆನು. ಅಲ್ಲಿ ಕೇವಲ ಒಂದು ತಿಂಗಳ ಮಾತ್ರ. ನಂತರ ಅಲ್ಲಿಂದ D S C R T ಮತ್ತು N C T R T ನೇತೃತ್ವದಲ್ಲಿ ನಾನು ರಾಯಬಾಗ್ ತಾಲೂಕಿನ ಹರಿಜನ್ ಕಾಲನಿ ಒಂದು ಹಳ್ಳಿಯಲ್ಲಿ ಸೇವೆಗೆ ಸೇರಿದೆನು. ಇಪ್ಪತ್ತೆಂಟು ಹನ್ನೆರಡು ಹತ್ತೊಂಬತ್ತು ನೂರ ಎಂಬತ್ತು.